ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಂಡನಿ. ಬರ್ರಿ, ಇವತ್ತು ಸಿಂಪಲ್ಲಾಗಿರೋ ಒಂದು ರೆಸಿಪಿನ ಮಾಡಾಕತ್ತನಿ. ಜರದಿ ನೋಡ್ರಿ, ಈಗ ನಾನೇನು ಮಾಡಾತನ, ಪಾಲಕ್ ರೈಸ್ ಮಾಡಾತನ ನೋಡ್ರಿ ಇಲ್ಲಿ. ಈಗ ಪಾಲಕ್ ರೈಸ್ ಯಾವ ಥರ ಅಂತೇಳಿ ಈಗ ನೋಡ್ರಿ, ಈಗ ಎಲ್ಲ ಹಾಕ್ಕೊಂಡನಿ. ಪಾಲಕ್, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ನೋಡ್ರಿ, ಒಂದು ಏಲಕ್ಕಿ ಹಾಕ್ಕೊಂಡನಿ. ಇಲ್ಲಿ ನೋಡ್ರಿ, ಲವಂಗ ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊಂಡನಿ ನೋಡ್ರಿ, ಸ್ವಲ್ಪ ಜೀರಿಗೆ ಹಾಕೊಳಕತ್ತಾನಿ. ಭಾಳ ಅಂದ್ರೆ ಭಾಳ ಸಿಂಪಲ್ ನೋಡ್ರಿ. ಇದನ್ನ ಪಾಲಕ್ ಸೊಪ್ಪನ್ನ ಸ್ವಚ್ಛ ತೊಳೆದು ಅದನ್ನ ಇದು ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಣ್ಣೆ ಹಾಕೋತಾನೆ, ಆಯಿಲ್. ಈಗ ಅದನ್ನ ಹಾಕ್ಕೊಂಡು ಈಗ ಮಿಶ್ರಣ ಮಾಡಿರ್ತೇವಲ್ಲ ರೀ, ಅದನ್ನ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿರ್ತೇವೆ ರೀ. ಅದನ್ನ ಆ ಮಿಕ್ಸಿ ಮಾಡ್ಕೊಂಡಿದ್ದು ಎಲ್ಲ ಅಷ್ಟು ಪಾಲಕ್ಕಿಂದ ಅದನ್ನ ಈಗ ಇದು ಮಾಡ್ತಾನೆ ನೋಡ್ರಿ. ಈಗ ಸಾಸಿವೆ ಹಾಕಿದೆ. ಭಾಳ ಅಂದ್ರೆ ಭಾಳ ಸಿಂಪಲ್ ರೀ ಇದು, ಏನು ಭಾಳ ಇದು ಮಾಡ್ಬೇಕಂತೇನಿಲ್ಲ. ಪಾಲಕ್ ಸೊಪ್ಪನ್ನ ಒಂದು ಸ್ವಲ್ಪ ಇದು ಮಾಡ್ಕೊಂಬಿಟ್ಟು ಸ್ವಚ್ಛಾಗಿ ತೊಳ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಹಂಗೆ ಡ್ರೈ, ನೀರು ಪಾರು ಏನು ಹಾಕ್ಬಾರ್ದ್ರಿ ಅದಕ್ಕೆ. ನೋಡ್ರಿ, ಸಾಸಿವೆ ಜೀರಿಗೆ ಹಾಕೀನಿ. ಅಭಿ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ನಲ್ಲ ರೀ, ಈಗ ಉಳ್ಳಾಗಡ್ಡಿ ಹಾಕುತ್ತಾನೆ. ಭಾಳ ಅಂದ್ರೆ ಭಾಳ ಸಿಂಪಲ್ ರೀ. ಪಾಲಕ್ ಸೊಪ್ಪು ಒಂದಿತ್ತಂದ್ರೆ ದಿಢೀರನ ಮಕ್ಕಳಿಗೆ ಆಗಲಿ, ಊಟಕ್ಕೆ ಲಂಚ್ ಬಾಕ್ಸಿಗೆ, ಬೆಳಗ್ಗೆ ತಿಂಡಿಗೆ ಆಗಲಿ, ಮಧ್ಯಾಹ್ನ ಊಟಕ್ಕೆ ದೌಡನ ಮಾಡ್ಕೊಬೋದು ನೋಡಿರಿ. ಈಗ ಫ್ರೈ ಆತಲ್ರಿ. ಈಗ ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ರೀ, ಈಗ ಹಾಕುತ್ತ ನೋಡ್ರಿ. ಈಗ ಅದನ್ನ ಈಗ ಹಾಕ್ಕೊಂಡು ಈಗ ಅದನ್ನ ಸರಿಯಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಈಗ ಅದನ್ನ ಫ್ರೈ ಮಾಡ್ಕೊಂಡು ಆಮೇಲೆ ಅದೆಲ್ಲ ಚೆನ್ನಾಗಿ ಸ್ವಲ್ಪ ಇದಾದ್ರೆ ಸ್ವಲ್ಪ ಇಲ್ಲಿ ನೋಡಿರಿ, ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಇದು ಮಾಡ್ಕೊಂಡೆ ನಾನು. ಅದ್ರಾಗ ಏನು ಉಳ್ದಿರ್ತೈತಲ್ಲ ರೀ, ಅದನ್ನ ನೀರು ಹಾಕ್ಯಂಡು ಸ್ವಲ್ಪ ಕೈಯಾಡಿ ಅದಕ್ಕೆ ಹಾಕ್ಯಬೇಕಡ್ರಿ. ಮತ್ತು ಅದ್ರಾಗ ಸ್ವಲ್ಪ ಎಷ್ಟು ಹಾಕೊಂಡು ಉಳ್ದಿರ್ತೈತೆ ಮಿಕ್ಸಿ ಒಳಗೆ. ಇಲ್ಲಿ ನೋಡಿರಿ, ಎಷ್ಟು ಚೆನ್ನಾಗಿ ಐತಿ ಕಲರ್. ಏನಿಲ್ಲ, ಭಾಳ ಅಂದ್ರೆ ಭಾಳ ಸಿಂಪಲ್ ನೋಡಿರಿ ಇದು. ಇಲ್ಲಿ ನೋಡ್ರಿ, ಇಲ್ಲಿ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು. ನಿಮ್ಗೆ ಉಪ್ಪು ಎಷ್ಟು ಬೇಕಾ ನೋಡಿರಿ, ಉಪ್ಪು ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಮಾಡಿಟ್ಟಿದ್ನಲ್ರಿ. ಈಗ ಅನ್ನನ ಫಸ್ಟ್ ಮಾಡಿಟ್ಕೊಂಡಿದ್ದೆ ನಾನು. ಈಗ ನೋಡಿರಿ, ಅನ್ನನ ಅದಕ್ಕೆ ಹಾಕಿ ಕಲಸ್ಕೊಂತ ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿ ಬರ್ತೈತಿ ಇದು. ಪಾಲಕ್ ಸೊಪ್ಪು ಜಾಸ್ತಿನೇ ಬೇಕ್ರಿ.
ನೋಡಿರಿ, ಪೂರ್ತಿ ಅಷ್ಟು ಕೈಯಾಡಕತ್ತಾನ ನೋಡಿರಿ. ಈ ಸಂಜೆ ಮುಂದಾಗಲಿ ನಾವು ಜಾಸ್ತಿ ಇದನ್ನ ಸಾಯಂಕಾಲನ ಭಾಳ ಮಾಡ್ತಾನೆ ರೀ. ಒಂದೊಂದು ಟೈಮ್ ಬೆಳಗ್ಗೆನ ಮಾಡಿರ್ತಾನೆ ರೀ, ಮಕ್ಳಿಗೆ ಲಂಚ್ ಬಾಕ್ಸಿಗೆ ಎಲ್ಲ ಚೆನ್ನಾಗಿ ಆಕತಿ ಅಂಥೇಳಿ. ಈಗ ನೋಡ್ರಿ, ಎಲ್ಲ ಹಿಂಗೆ ಬಂತು ನೋಡಿರಿ ರೆಡಿಯಾಗಿ. ಆಮೇಲೆ ಈಗ ಇಷ್ಟು ಚೆನ್ನಾಗಿ ಬಂತು ನೋಡ್ರಿ ಇಲ್ಲಿ. ಈ ಥರ ಭಾಳ ಅಂದ್ರೆ ಭಾಳ ಟೇಸ್ಟು, ಭಾಳ ಚೆನ್ನಾಗಿ ರುಚಿ ಅಂತೂ ಭಾರಿ ಸಖತ್ತಾಗಿರ್ತದೆ ನೋಡಿರಿ. ಈ ಥರ ಆತು ನೋಡಿರಿ. ಲಾಸ್ಟಿಗೆ ನಿಂಬೆಹಣ್ಣು ಲಾಸ್ಟಿಗೆ ಹಿಂಡ್ಕೊಂಡು ಉಳ್ಳಾಗಡ್ಡಿ ಆದರೂ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡು ಉಳ್ಳಾಗಡ್ಡಿನ ಸೈಡ್ಗೆ ಸ್ನ್ಯಾಕ್ಸ್ ಥರ ತಿನ್ನೋಕೆ ಭಾಳ ಚಲೋ ಆಕತ್ತೆ ನೋಡಿರಿ. ಯಾವ ಥರ ಇಷ್ಟು ಚೆನ್ನಾಗಿ ಬಂತು ನೋಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ನೀವು ನಿಮ್ಮ ಮನೇಲಿ ದಿಢೀರಾಗಿ ಏನಾದರೂ ಮಾಡ್ಬೇಕಪ್ಪ, ಪಾಲಕ್ ಸೊಪ್ಪಿತ್ತಂದ್ರೆ ಮಾಡಿಕೊಡ್ರಿ. ಮಕ್ಳಿಗಂತೂ ಭಾರಿ ಇಷ್ಟಪಡ್ತಾರೆ ನೋಡಿರಿ. ಭಾಳ ಸಿಂಪಲ್ ರೆಸಿಪಿ ರೀ ಇದಂತ್ರ. ಕೊತ್ತಂಬರಿ ಸೊಪ್ಪನ್ನ ನಾನು ಈ ಇದ್ರ ಮೇಲೆ ಹಾಕಂಗಿಲ್ಲ ರೀ, ಫಸ್ಟಿಗೆ ಮಿಕ್ಸಿ ಒಳಗನ ಹಾಕಿರ್ತೇನೆ ರೀ ನಾನು. ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.